ಫ್ರೆಂಡ್ಸ್ ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವಾಗ ನಮ್ದಂತೂ ಫುಲ್ ವಿಶೇಷ ವಿಶೇಷ ರೀ, ಎಲ್ಲರಿಗೂ ಗೊತ್ತೈತ್ರಿ. ನಮ್ಮ ಸಹ ನನ್ನ ಮದುವೆ ಬಂತಂತೆ ಅಂದ್ರೆ 4ನೇ ತಾರೀಕಿಗೆ. ಮತ್ತು ನಮ್ಮ ಪೂಜಾ ಸಿಸ್ಟರ್ ಅವರು ಇದು ಮಾಡ್ಯಾರ, ಕಮೆಂಟ್ ಮಾಡ್ಯಾರಿ, ಅಜ್ಜಿ ಏನ್ರಿ ಮದುವೆಗೆ ಬಂದು ಹೋಗ್ರಿ ಅಂತಂದು ಹೇಳಿದ್ರು, ಊಟ ಮಾಡ್ಕೊಂಡು ಹೋಗಂತಂದೇ ಇಲ್ಲಲ್ಲ ಅಂತೇನು ತಮಾಷೆಗೆ ಅವ್ರು ಕಮೆಂಟ್ ಹಾಕಿದ್ರಿ. ಇಲ್ಲ ಮೇಡಮ್, ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ರಿ. ಎಲ್ಲ ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಮಾಡ್ಸಾಕತ್ತಾರೆ ಅವರು, ವೆಜ್ ತಿನ್ನೋರಿಗೆ ವೆಜ್ನು ಮಾಡ್ಸಾಕತ್ತಾರೆ ಸಪ್ರೇಟ್ ಸಪ್ರೇಟ್ ಆಗಿರಿ. ಬರ್ರಿ ಎಲ್ಲರೂ ಆಶೀರ್ವಾದ ಮಾಡಿರಿ ಮದುಮಕ್ಳಿಗೆ ರೀ. ನಿಮ್ಮೆಲ್ಲರ ಆಶೀರ್ವಾದ ಬೇಕು, ದೇವ್ರ ಆಶೀರ್ವಾದ ಬೇಕು ಫ್ರೆಂಡ್ಸ. ತಾಜ್ನಗರ ಹಾಲ್ ಅಂತ ಹೇಳಿದ್ರೆ ನಮ್ಮ ಸೊಪ್ಪೇನು ಮದ್ವೆ ಮಾಡಿದ್ವಿ ನೋಡ್ರಿ ನಾವು, ಅಲ್ಲೇ ಇರೋದ್ರಿ. ಬರ್ರಿ ಎಲ್ಲರೂ, ನಮಗೂ ಖುಷಿ ಆಗುತ್ತೆ ರೀ. ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಊಟ ಮಾಡ್ಕೊಂಡು ಹೋಗ್ರಿ. ನೀವೇನು ಮಾಡಕತ್ತೀರಿವಾ? ಮ್ಯಾಗಿ ತಿನ್ನಕತ್ತೀರಿ ನೀವು ಬೆಳಿಗ್ಗೆನ? ನಾವು ಅಲ್ವಾ ಒಲ್ ಒಲ್ಲೆ ಒಲ್ಲೆ ಒಲ್ಮ ನಾನೀಗ.
ತಿನ್ ಸ್ವಲ್ಪ ತಿನ್ನ.
ಹ್ಞೂ ಬೆಳಿಗ್ಗೆ ಎದ್ದು ನಾನು ಈಗ ಒಂದು ಸ್ವಲ್ಪ ಚಹಾ ಕುಡ್ದೀನಿ.
ಬಿಸಿ ಬಿಸಿ ಐತಿ.
ಒಲ್ಲೆ ಪಟ ಪಟ ಕೆಲಸ ಮುಗಿಸ್ರು ಹೋಗನ್ರಿ. ಟೈಮ್ 10 ಗಂಟೆ ಆತಾಗಲ್ಗೆ.
ಹೇಳಿ ತಡಿ ಅವ್ರ.
ಅಯ್ಯ ಎದ್ದಾರಂತ ಬಾ ದಾದಿ, ಒಂದು ಬೆಳಗಿನ ಫೋನ್ ಹಚ್ಚಾರ ಅವ್ರಿಗೆ. ನಾವು ನಿನ್ನ ಹೇಳಿ ಬಂದ್ವಿ ಅಲಾರಾಮ್ ಇಟ್ಕೊಂಬಕ್ಕಾರ 4 ಗಂಟೆಗೆ ಅಂತಂದು.
4 ಗಂಟೆಗೆ.
ಹ್ಞೂ ಕೆಲಸ ಇನ್ನು ಸ್ಟಾರ್ಟ್ ನೀವು ಅಂತೇಳಂದು ಎದ್ರು ಹೇಳ್ತಡಿ ಅಂತೀಯಲ್ಲ, ಎದ್ದಿರ್ತಾರೆ ತಗೋ. ಒಂದಿಷ್ಟು ಬಾಂಡೆ ತಿಕ್ಕಿಟ್ಬಿಟ್ರಿ, ಸಂಜೆ ಮುಂದೆ ಆಗಂಗಿಲ್ಲ. ಇಲ್ಲಿ ನಾವು ರೆಡಿ ಆದ್ರಿಪ್ಪ. ನಮ್ಮ ಪರಿನ ಫೋನ್ ಹಚ್ಚಿದ್ರಿ, ಇವತ್ತು ನಮ್ಮ ಸಹನಾಗ ಮೆಹಂದಿ ಹಚ್ಚಕ್ಕೆ ಕರಿತಾ ಅಂತ್ರಿಕಿ, ಇಲ್ಲೇ ಬರ್ರಿ ಬಾ ಅಷ್ಟ್ರು ನೀವು ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗೋಂತ್ರಿ ಅಂತ. ನಮ್ಮ ನೋಡ್ರಿ ಇಲ್ಲಿ ಖರ್ಚು ಮಾಡೋದು ಅರ್ಜೆಂಟ್ ಐತೆ ಅಂತ ನಾ ಅಂತೀವಿ. ಆಕೆ ಬ್ಯಾಡ ಬಾ ಬ್ಯಾಡ ಇಲ್ಲೇ ಬಾ ಅಂತಂದು ಬಂದ್ ನೋಡರಿಪ್ಪ. ಆರ್ಡ್ರನಾರು ಬಂದ್ ನೋಡಮ್ಮ, ಬಂದ್ ನೋಡ ಆರ್ಡ್ರನಾರು.
ಹಿಂಗೆ.
ಹಾಗಾಗಿ ಪರಿನಾರ್ ಮನೆಗೆ ಹೋಗ್ಬೇಕ್ರಿ ನಾವು. ಅಮ್ಮ ಇಲ್ಲೇ ಇಳಿತಾರಂತ ನಮ್ಮ ಅಪ್ಪಾರ ಮನೆಗೆ, ನಾವು ಅಲ್ಲಿ ಹೋಗ್ತೀವಿ ರೀ. ಪರಿನಾರ್ ಮನೆಗೆ ಹೋಗಿ ಬಾರೋ ಒಂದಿಷ್ಟು ಅಡುಗೆ ಮಾಡೋಣ ಅಂತ ನೀನು ಅಂತಂದು ಕರ್ಯಾಕತ್ತಾಳ್ರಿ. ಇಲ್ಲೇ ಊಟ ಮಾಡೋಂತ್ರಿ ಎಲ್ಲಾರು ಅಂತಂದು. ಬೆಳಗ್ಗೆನ ಫೋನ್ ಹಚ್ಚಿದ್ರೆ ಮತ್ತೆ ಈಗ ಒಮ್ಮೆ ಹಚ್ಚಿಲ್ಲಕಿ. ಹಂಗಾಗಿ ಈಗ ಅಲ್ಲಿ ಹೋಗೋದ್ರಿ ಪರಿನಾರ್ ಮನೆಗೆ. ಇಲ್ಲಿ ತಾಜ್ನಗರದ ಮೇಕಪ್ ಸೆಟ್ ನೋಡ್ರಿ ಎಷ್ಟು ಚಂದ ಬಂದವು. ಏನು ರೇಟ್ ಅದಾವ ಏನೈತ್ರಿ ಇವು? ಟ್ರೆಜರಿ ಅದಾವ್ರಿ, ಗಾದಿ ಬೆಡ್ ಎಲ್ಲ ಕುಡಿ ಅದ ನೋಡ್ರಿ.
ಟೇಬಲ್.
ಹ್ಞೂ ಹೆಂಗ ಅದಾವ ಏನ? ನಮ್ಮ ಮಾರಿಪ್ಪನ ಮದುವೆ ತಗೊಂಡ್ ಇಟ್ಕೋಬೇಕಂದ್ರೆ ಎಲ್ಲಿ ಇಟ್ಕೋಬೇಕು ಅವನ್ನ? ಭಾರಿ ಚಂದ ಅದ ನೋಡ್ರಿ, ಎಷ್ಟು ಚಂದ ಹಚ್ಚಾರಿ. ಈಗ ಅಮ್ಮನ ತಾಜ್ನ ಇದಕ್ಕ ಪರಿಣಾಮ ಮನಿಗೆ ಬರ್ತಾರೆ, ಅಲ್ಲೇ ಹೋಗ್ಬಿಡ್ತೀರಿ. ಅಲ್ಲೇ ಮುಗಿಸ್ಕೊಂಡ ಈ ಕಡೆ ಬಂದ್ಬಿಡ್ತೀರಿ. ಎಲ್ಲಾರು ಕಡೆ ಹೋಗಿರಿ. ಆಯ್ಕೆ ಮೊಮ್ಮಕ್ಳು ಅಡಿಗೆ ಮಾಡಿ ಕರೆದ್ ಹಚ್ಚಿದ್ದಲ್ಲ, ಹೋಗಿದ್ದೆ ಮಧ್ಯಾಹ್ನ ಊಟಕ್ಕ. ಆಕೆ ಅಡಿಗೆ ಮಾಡಕನ ಕರದ್ಲರಿ ಈಗ. ಹಂಗಾಗಿ ಹೋಗೋದ್ರಿ ಈಗ ಮತ್ತೆ ಅಲ್ಲಿಗೆ. ಇಲ್ಲಿ ಬಂದಿರಿಪ್ಪ ನಾವು ಪರಿಣಾಮ ಮನಿಗ್ರಿ. ಅಮ್ಮನ ಕರ್ಕೊಂಬಂದಿರಿ ಇಲ್ಲಿಗೆ. ಅಷ್ಟ್ರ ಕಡೆ ಬಂದಿ ನೋಡ್ರಿ. ಇದು ಮೊದ್ಲಿದ್ದಕ್ಕಿನ್ನ ಮನಿ ದೊಡ್ಡೈತ್ರಿ. ಮೊದ್ಲಿದ್ದವ್ರು ಸಣ್ಣ ಇತ್ತು. ಇಲ್ಲಿ ಒಂದು ರೂಮ್ ಐತಿ. ನಮ್ಮ ಸಲೇನು ನಮ್ಮ ಪರಿನು ಎಲ್ಲ ಮೇಕಪ್ ಸೆಟ್ ಇಲ್ಲೇ ಅದಾವು. ಸಾಲಿಯಾ ಆರಾಮದಿಯಾ? ಹಾಂ ಆರಾಮದಿ ನೋಡುವ. ಹೆಂಗೆ ನಡೈತಿ ಸ್ಟಡಿ? ಹ್ಞೂ ಅವ್ರು ಯಾವ ಬರ್ತೀವಂದ್ರ ಮಲ್ಲಿಕರ? ಹೌದನ?
ಏನು ಮಾಡಾಕತ್ತಿದ್ರಿ ಈಗ? ಇವ ಒಳಗೂ ಎಷ್ಟು ದೊಡ್ಡೈತೆ ನಮ್ಮ ಇದು, ಚಲೋ ಬಿಡು. ಮತ್ತೆ ಇಲ್ಲಿ ಒಂದು ಇದು ಅನ್ನದ. ಇದ್ರ ಮಾಡ್ತೀಯ ದರ್ಚ? ಹಾಂ, ಅರ್ದೇನ ಅದನ್ನೆಲ್ಲ?
ಇದೆಲ್ಲ ಅದನ್ನೆಲ್ಲ ಅರ್ಧ ಅಷ್ಟು ಅರಿಬೇಕಾ, ತಣ್ಣಗಾಗ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಾಡೇನಿ, ಅದು ತೊಳೆದಿಟ್ಟೆ ನೋಡು.
ಇದಕ್ಕಿದು ಮಸಾಲೆ ಎಲ್ಲೈತೆ ಅದು? ಖಾರದ್ದು, ಉಪ್ಪಿಂದು.
ಇಲ್ಲ, ಎಲ್ಲ ಇಲ್ಲೇ ಐತ್, ಕೊಡ್ತೇನೆ.
ಹ್ಞೂ, ಕೊಡು.
ಅಡುಗೆ ಸ್ಟಾರ್ಟ್ ಮಾಡಿದ್ಯಾ ಮಮ್ಮಿ?
ಸ್ಟಾರ್ಟ್ ಆತು ನಮ್ದು ಅಡಿಗೆ. ಬರಬರ ಮಾಡ್ಕೊಂಡು ಊಟ ಮಾಡ್ಕೊಂಡು ಆ ಕಡೆ ಹೋಗಿ ಬರ್ತೀವಿ ಉಪ್ಪರ್ ಮನಿ ಕಡೆ, ಹೌದಿಲ್ಲ?
ಆಯ್ತು.
ಮತ್ತೆ ಆ ಕಡೆ ಹೋಗಿ ಈ ಕಡೆ ಬರ್ಬೇಕಂದ್ರೆ ಮತ್ತೆ ಲೇಟ್ ಆಕೈತಿ. ಹೋದ ಕಡೆ ಇದು ಮುಗಿಸೋದು, ಆ ಕಡೆ ಹೋದ್ರ ಆತು. ಈಗ ಅನ್ನಕ್ಕೆ ಇಟ್ಟಿನಿ ಇಲ್ಲಿ, ಅಲ್ಲಿ ಪಲ್ಯ ಕಡೆ ಇಟ್ಬಿಡ್ತೀನಿ. ಈಗ ಇಲ್ಲಿ ಅನ್ನ ಮಾಡಕ್ಕೆ ಇಟ್ಟಿರಿ ನಾನು. ಇಲ್ಲಿ ದಾಲ್ಚೆ ಇಟ್ಟೀನಿ. ಚಿಕನ್ ಪಲ್ಯ ಒಂದು ಮಾಡೋಕ್ಕಿಟ್ಟು ಆಮೇಲೆ ಕಡೆ ಸ್ವೀಟ್ ಮಾಡ್ಬೇಕಂತ್ರಿ. ಸ್ವೀಟ್ ಒಂದು ಮಾಡಿಬಿಟ್ರೆ ಆಗತ್ತೆ. ಈಗ ಇದ್ರಾಗ ಚಿಕನ್ ಪಲ್ಯ ಮಾಡಕ್ಕಿಡನ್ರಿ. ಇಲ್ಲಿ ನೋಡ್ರಿ, ನಮ್ದು ಈಗ ಅನ್ನ ಅಳ್ಳಿ ಬಿಟ್ಟಿವ್ರಿ. ಭಾಳ ಸಣ್ಣ ಉರಿ ಇಡ್ಬೇಕ್ರಿಪ್ಪ ಇವು ಇವು. ಒಲಿ ಮೇಲೆ ಆದ್ರೆ ಕಿಚನ್ ಮೇಲೆ ಬಿಟ್ಬಿಡ್ತೀರಿ, ಇದ್ರ ಮೇಲೆ ಆದ್ರೆ ಇನ್ನೂ ಸ್ವಲ್ಪ ನೀರು ಇದ್ದಾಗ ನಾಳೆ ಬಿಡ್ಬೇಕು. ಆದ್ರೂ ಹೊಗಿ ಬರಕತ್ತ ನಮ್ದು ಅನ್ನ. ಮುಚ್ಚಿಬಿಡ ಮಾತ್ರ. ಇಲ್ಲಿ ಒಂದು ಚಿಕನ್ ಪಲ್ಯ ರೆಡಿ ಆಯ್ತು. ಇಲ್ಲಿ ಜಿಗ್ರಿ ಪಲ್ಯ ರೆಡಿ ಆಯ್ತು. ದಾಲ್ಚೆ ಅಂತ ಮೊದ್ಲು ಆಗೈತಿ. ಈಗ ಅಡಿಗೆ ಆತ್ರಿ. ನಮ್ದು ಸ್ವೀಟ್ ಒಂದು ಮಾಡ್ಬೇಕಂತ ಶಾವಿಗೆದು ಮಾಡ್ದೆ. ಕೊಬ್ಬರಿ ಹರಿದೇನೆ ಇದಕ್ಕೆ. ಇದೆಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಂತ ಇಟ್ಬಿಡು ಮನೆ. ಇಲ್ಲಿ ಸ್ವೀಟನ್ನ ರೆಡಿ ಆಕತ್ರಿ. ಸ್ವಲ್ಪ ಕುದೀತು ಅಂತ ಹೇಳಿದ್ರೆ ತುಪ್ಪ, ಇದು ಮನೆಗಿನ ತುಪ್ಪನ ಇದು. ತುಪ್ಪ ಬಿಸಿ ಮಾಡಿ ಡ್ರೈ ಫ್ರೂಟ್ಸ್ ಹಾಕಿ ಬಿಸಿ ಮಾಡಿಬಿಡೋದು. ಇದು ಎಷ್ಟು ದೊಡ್ಡದೈತನ ಪಾಡ್ಚಿಲ್ಲಿಂದ ನನ್ನ ಸಾನಿ ಅಂದ
ಸಾನಿಯಾಕವ.
ಜ್ವರಗಳಿಗಿಲ್ಲ ನೋಡಮ್ಮ. ಅಮ್ಮ, ಜ್ವರಗಳಿಗೆ ಬೇಕಾಗಿಲ್ಲದ ನೋಡ್ರಿ. ಇದ್ರ ಕಾಣಕತ್ತಾರ ಇಲ್ಲಿ ಜ್ವರಗಳಿಗೆ ರೀ. ಅವ್ರ ತಂದೆ ಇಲ್ಲ ನಾ ಜ್ವರಗಳಿಗೆ ಅಂದ್ರನ, ಅದಕ್ಕೆ ಜ್ವರಗಳಿಗೆ ಅಲ್ಲದ ನೋಡ್ರಿ ಅಂದೆ. ಥಂಡಿ ಪ್ರಕಾರ ದೊಡ್ಡದನ್ನ ಕೊದಿ ಹಚ್ಕೊಂಡ್ ಮಕ್ಕಂಬಿಟ್ರ ಅವ್ರು. ಏನು ತಿಂದಿರ್ ಬಿಡ ಅವ್ರಿನ್ನ. ಏನು ಉಂಡಿಲ್ಲ, ಏನಿಲ್ಲ, ಬಿಸಿ ಅಷ್ಟ ತಿಂದು ಬಂದಾರ. ಅದೇನ ಇದನ ಡ್ರೆಸ್ಸನ ಸಣ್ಣ ತಗೊಂಬಂದು ಪಿಸ್ತಾ ಕಲರ್ನ ಅಂತಾರ, ಡಿಸ್ಟರ್ಬ್ ಕಲರ್ ಅಂತಾರ.
ನೀಲಿ ಕಲರ್.
ಹಾಂ, ಚಂದ ಐತಿ ನೋಡಿ, ಕಲರ್ ಮಸ್ತ್ ಐತಿ.
ಕಲರ್ ಚಂದ ಅದಕ್ಕೆ ಚಂದ.
ಸೂಪರ್ ಐತಿ ಕಲರ್. ಇವಾಗ ನಮ್ದು ಎಲ್ಲ ಅಡಿಗೆ ಆತ್ರೀಗ. ನಮ್ಮ ಸಹನಾರ್ ಬರೋದಷ್ಟ ತಡಾರಿಪ್ಪ. ಅವ್ರ ಇನ್ನೂ ಕೆಲಸ ಮುಗಿರ್ತಂತ್ರಿ ನಮ್ಮ ಸನಾರ್ದು.
ಕೆಲಸ ಭಾಳ ಭಾಳ ಅಂತ್ರಿ ಅವ್ರದ್ದು. ನಮ್ಮ ಅಮ್ಮ ಸಿಟ್ಟ ಬಂದ್ಬಿಡತ್ರಿ. ಹಾಂ.
ಕೆಮ್ಮಿಗೊಡ್ಡು ಹಿಂಡ್ಬೇಕು, ನಾ ಕೆಮ್ಮಿಗೊಡ್ಡು ಕಟ್ಬೇಕು.
ಪರ್ವೀನ್ ಏನಾಗ್ಬೇಕಂತ ಕಮೆಂಟ್ ಮಾಡ್ಯಾರಮ್ಮ. ನಮಗೆ. ಹಾಂ.
ಗೊತ್ತಿಲ್ಲ ಅಂತ ಹೇಳಿದ್ರೆ.
ಪರ್ವೀನ್ ಅಮ್ಮನ ಸೊಸಿರಿಪ್ಪ. ಪರ್ವೀನ, ನಾನು, ನಮ್ಮ ರೇಷ್ಮಾ ಅಪ್ಪ, ನಮ್ಮ ಸೈರಾ ಅಪ್ಪ, ನಮ್ಮ ಸುಮನ್ ರೀ. ಐದು ಮಂದಿ ಸ್ವಸ್ತ್ರ ನೋಡ್ರಿ ಅಮ್ಮಗ. ಒಬ್ಬೇಕ್ ಮಗಳು ನಮ್ಮ ಆಶಾ ಅಪ್ಪ.
ಇಲ್ಲಿ ರೆಡಿ ಆತ ಮಮ್ಮಿ ಸ್ವೀಟ್.
ಆಸಿಪ ಬಂದ, ಆಸಿಪ.
ಬಂದಂತ.
ಹೆಂಗಾಗೈತ್ರಿ ಸ್ವೀಟ್? ಇವ್ರದ ಮೊದ್ಲು ದಾವತ್ ಹಾಕತ್ರಿ, ಅಷ್ಟ್ರದ್ದು ಹಾಕ್ತಂಗ್ಯಾರ್ದ. ಹೆಂಗೈತೆ ಸ್ವೀಟ್? ಇನ್ನು ಮದುಮಗಳು ಎಲ್ಲದಾಳ ಏನ?
ಆಮೇಲೆ ಬರೋಳಕ್.
ಆರಾಮ್ ಬರೋಲಕ್ಕಿ.
ಹೊಟ್ಟೆ ಹಾಕಿ.
ಹೊಟ್ಟೆ ಹಸ್ದಾಗ, ಹೊಟ್ಟೆ ಹಸ್ದಾಗ. ಇಲ್ಲಿ ನೋಡಿ ನಮ್ಮ ಅಲಿಶಾನ, ನಸ್ರೀನ, ನಜ್ಮಾ, ನಮ್ಮ ಹೀರೂರಿ ಎಲ್ಲಾರು ಬಂದ್ರು ನೋಡ್ರಿ ಈಗ. ನಮ್ಮ ಅಪ್ಪ. ಯಾರು ಬಂದಾರ? ಪುಪ್ಪು ಬಂದಾರನ? ಪುಪ್ಪು ಎಲ್ಲಿ ಕಾಣವಲ್ರ? ಪುಪ್ಪು ಎಲ್ಲಿ ಕಾಣವಲ್ರ? ನಮ್ಮ ಸಿಮ್ಮು. ಅಪ್ಪ ಈಗ ಬಂದನ್ರಿ ಬಸ್. ಹೌದಾ? ಭಾಳ ಲೇಟ್ ಆತ್ರಿ ಬಸ್. ಬಸ್ ಅದು ಜಲ್ದಿ ಬರಬಾರ್ದ್ರಿ. ಅಪ್ಪ, ಊಟ ಮಾಡಕತ್ರಿ? ಹೆಂಗಾಗಿತ್ರಿ ಸ್ವೀಟ್ ಅದ? ಸ್ವೀಟ್ ಅದ ಹೆಂಗೆ ಚೆನ್ನಾಗಿತ್ರಿ? ಹಿರಾಮ್, ಹಿರಾಮ್. ನಸ್ರಿನ, ಊಟ ಮಾಡಕತ್ರ? ಹೆಂಗೈತಮ್ಮ ಸ್ವೀಟ್? ಹೆಂಗಾಗಿತ್ತು? ಹ್ಞೂ, ಊಟ ಚೆನ್ನಾಗೈತೆ. ನಮ್ಮ ಸುಲ್ತಾನ ಅಮ್ಮ ಇಲ್ಲಿ ಕುಂತ. ಹ್ಞೂ ಅಮ್ಮ, ಕುಂದ್ರತೀನಿ. ಹೊಟ್ಟೆ ನನಗೂ. ಇಬ್ರು ಅತ್ತಿ ಸೊಸಿ ಹೇಳಾಕತ್ತಾರ ಇವ್ರು. ಅಡ್ಕೆಲಿ ನಾ ಮದುವೆ ಹುಷಾರ್ ನೋಡಪ್ಪ ಪುಪ್ಪ ಅಂತ. ಈಕೆ ನಜ್ಮಾ ಈಗ ತಿನ್ನಾಕತ್ತಾರ ಯಾರು ಅಡ್ಕೆಲಿನ? ನಾ ತಿನ್ನಾಕತ್ತೀವಿ, ನೀವು ತಿನ್ನಾಕತ್ತೀರಿ ಈಗ. ಹೌದನ? ನಮ್ಮ ಅಪ್ಪ ಹೇಳ್ತಾರ, ನಜ್ಮಾ ಕೈ ಕೊಟ್ಬಿಡ್ತಾರಂತಾರೆ ಅಡ್ಕೆಲಿ ಜವಾಬ್ದಾರಿ. ನೋಡಲ್ಲ ನಜ್ಮಾ. ಈಗ ಅಡಿಕೆಲಿ ಬಡ್ದ ಬಡ್ದ ತಾವ್ ಹಾಕಾಕತ್ರ ಅತ್ತಿ ಸೊಸಿ ಕುಡ್ಕೊಂಡು.
ಅಲ್ರಿ, ಬೇಕಾದ ಮಸ್ಕ ಹಚ್ಚಿದ್ರು ಒಮ್ಮೆ ಅದ.
ಬಗ್ಗೋದ. ಈಗ ನೋಡ್ರಿ, ನಮ್ಮ ಸಣ್ಣಾಗ ನೇಮ ಮಾಡಕತ್ತೀವಿ ನೋಡ್ರಿ ನಾವು.
राजा का घर में, हाँ, राजा घर में काय के।
हल्दी डले हुए पाउडर है.
तोच बोलतो. पाउडर की उसे लगा.
उसे लगा क्या?
ಲಾಸ್ಟ್ ನಮ್ಮ ಹಿರಾಮ್ರಿಪ.
अच्छा बना ले.
ಅಯ್ಯೋ ಅಯ್ಯೋ, ನೋಡ್ತಾ ಆಕಿ ಎಲ್ಲಿ ಹತ್ತಿ ಇಲ್ಲ ತಡಿ, ಇನ್ನು ಅಲ್ಲಿ ಒಂದಿಟ್ಟು ಹಚ್ಚೆ ಬಿಡ್ತೀನಿ ಅಂತಂದು. ಅಯ್ಯ ಅಯ್ಯ ಗಿಡ್ಡು ಅಯ್ಯ ಗುಂಡ ಅಮ್ಮಗೆ. ಅಯ್ಯ, ಅದು ಆಗ ಮಟ ಬಂದ್ರೆ ಕೇಳ್ರಿ.
लगा, अम्मा लगा, दादी लगा.
ತುಮಾರ ಅಮ್ಮಕ್ ಲಗಾವ.
मम्मी लगा के.
ಪರ್ವಿನ ಹೋಯ್ ಬರ್ತವ್ರ. ಹಾಮ, ಎಲ್ಲ ಕರೆಕ್ಟ್ ಐತಿಲ್ಲ ಅಡಿಗೆ ಪಡಿಗೆಲ್ಲ? ಬಾಯ್ ಬಾಯ್, ಬರೋಮ್ರಿ. ಇಲ್ಲಿ ನೋಡ್ರಿಪ್ಪ, ನಾನೀಗ ಬಂದು ಇಲ್ಲಿ ಹಿಟ್ಟು ಸಾನ್ಸಾಕತ್ತೀರಿ. ಕರ್ಚಿಕಾಯಿ ಮಾಡ್ಬೇಕಲ್ರಿ. ಈಗ ಸಾಯಂಕಾಲದವರೆಗೆ ಎಷ್ಟು ಹಾಕೋ ಅಷ್ಟು ಮಾಡಿದ್ರ ಅಂತ ನಾದಾಕತ್ತಿ ನೋಡ್ರಿ ಹಿಟ್ಟು. ಇಲ್ಲಿ ಬಿಡಪ್ಪ, ಇಲ್ಲಿ ಇದ್ರಾಗ. ಅದೇ ತಡಿ, ನಾನು ಸಾಣಿಸಿ ತೋರಿಸ್ತೀನಿ. ಅದು ಸಾಣಿ ಹರಿದುತ್ತಂದ್ರೆ ನೀವು ಅದು.
ಉಪ್ಪು ಬೆಲ್ತಿಗತಿ ನಕೋ ಬತ್ತು.
ಆಡಾಕಿದ ಅಂತ ಬಿಡ್ರಿ ನೀವು. ನೀವೇ ಹಂಗ್ ತುಂಬಿದ್ರಿ. ಬರ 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 ಬರ. ನಮ್ಮ ಸೈರಾಪನ ಎಲ್ಲಿ ಚಲೋ ಆಗ್ಯಾವ ನೋಡ್ರಿ.
मेरा अच्छा नहीं हुआ क्या? मैं देख
ಏ, ಮಸ್ತ್ ಆಗ್ಯಾವ ಅರ್ಶಿ ನಿನ್ನ ಮಗಲ ಹಿಂಗಾಗಲ್ಲ ಗುಣಪ್ಪ.
ಅಮ್ಮಿ, मैं भी कर रहा हूँ, कर कर बहुत रखो मैं.
ಏ, ಎಲ್ಲಾರು ಚಲೋ ಆಗ್ಯಾರವ.
ये 50 बेल रखो नहीं.
ಎಲ್ಲರಿಗಿನ ಒಂದು.
ಆ ಪರಾತ್ ಅಂತ ಆ ಪರಾತ್ ಅಂತ.
ಪರಾತ್ ಬೇಕ್ರಿ? ಪರಾತ್ ಬೇಕಾ ನಿಮ್ಗ? ಅದಾವ ಪರಾತ್ ಒಳಗ.
पप्पू तो कहीं को पराठा लग बेटी डब्बा.
ಅಲ್ಲಿ ಪರಾತ್ ತಗೊಂಬ, ತುಂಬಾಕ್ ಬೇಕಂದ್ರ ಅಷ್ಟು ಎಲ್ಲಿ ಒಂದ್ರ ಮ್ಯಾಗ ಒಂದ್ ಎಲ್ಲ ಹಾಕಿ ಇದ್ ಮಾಡಕ್ ಬರ್ತಲ್ಲ ನೋಡಿ. ನೋಡ್ರಿ, ಇವಾಗ ಇಲ್ಲೆಲ್ಲ ಕರ್ಚಿಕಾಯಿ ಮಾಡಿ ಸುಸ್ತಾ ತುಂಬಿ ತುಂಬಾಕತ್ತೀವಿ ಈಗ ಮಡ್ಚಾಕತ್ವಿ.
मेरे तो अच्छे होते पत्ते.
ಹೌದು ಬಿಡುವ, ನಿನ್ವ ಚಲೋ ಹಾಕೋ.
ಸಪ್ರೇಟ್ ಇಡ್ಲಿ ಅರ್ಶಿ ನೀನು.
ಹಾಂ, ಸಪ್ರೇಟ್ ಇಡುವ ನೀನು.
ನಮ್ಮ ಬೈಯಾಗ ನೀನು.
ಹ್ಞೂ.
ಬೋಲ್ ಮೇರ್ನಾ ದೇಖ್ಮಾ.
ಇಲ್ಲಿ ನೋಡ್ರಿಪ್ಪ, ಇವಾಗ ಇದು ಕರ್ಚಿಕಾಯಿ ಅದು ಕರಿಬೇಕ್ರಿ ನಾನೀಗ. ಒಲಿ ಚಲೋ ಮಾಡನ್ರಿ ಒಲಿ.
ಚಾಚಿ.
ಓಮ, ನೀವು ಒಬ್ಬೇ ಕಾಣಕತ್ತೀನಿ ಅಸ್ಮ, ನಿನ್ನ ಮಗಳು ಕಾಣವಲ್ಲ.
ಅದಾಳ್ರಿ ಇಲ್ಲೇ.
ಅದ ನೀರು ತಗೋ ಅಲ್ಲೇ. ಒಲಿ ಹಚ್ಚಿ ಒಲಿ ಮೇಲೆ ಹಾಕೊಂಡ್ರಬೇಕಂದ್ರ ನಮ್ಮ ನಜ್ಮ ಹೇಳಿ ಕಷಾಡ್ರಿ. ಈಗ ಒಲಿ ಹಚ್ಚಿ ಚಲೋ ತಿಂದಣ, ಆಮೇಲೆ ಕಡೆ ನೀ ಕುಂದ್ರ ಅಂತ ಹೇಳಂತ ನೋಡ್ರಿ ನಗ್ತಾಳ್ರಿ. ಮತ್ತೆ ಈಗ ಒಲಿ ಚಲೋ ಮಾಡನ್ರಿ. ಏವ ಎಲ್ಲಾರು ಒಂದಿಷ್ಟು ಮಾತು ಕಡಿಮೆ ಮಾಡ್ರಿ, ಬರೋಬರ ಮಾಡ್ರಿ. ನಮಗಿಲ್ಲಿ ನಕ್ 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 ಹೊಟ್ಟೆ ಹುಣ್ಣ ಹಾಕತ್ ನನ್ ಒಳಗ ಕುತ್ಕೊಂಡು. ನಮ್ಮ ಸೊಫಿಯಾನ ಮಕ್ಳು ಮಾತು ಮಾಡ್ರಿಪ್ಪ.
ए बड़ी मी दो आटा
ನಮ್ಮ ಸೊಫಿಯಾನ ಮಾತು ಕೇಳ್ಬಿಟ್ರಿ ನೀವು ಮುಗ್ದ ಹೋತ್ರಿ. ಎಲ್ಲಾರು ಬಾ ತಕ್ಕ ನೀವು ಕುತ್ಕೊಂಡ್ಬಿಡ್ರಿ, ಮಾಡೋದ್ ಬಿಟ್ಟ ನಮ್ಮ ಸೊಫಿಯಾ ನೋಡ್ಕೊಂತ್ರಿ ಹಿಂಗ ಅಂತಂದು. ಅದಕ್ಕೆ ಹೇಳಿದೆ ಈಗ ಅವ್ರಿಗೆ.
ನಾವ್ ಹಂಗ್ ಮಾತಾಡ್ತೇವಿ, ನೋಡ್ತಾರ ಅವ್ರು.
ಹೌದನ?
ಅರ್ಶಿ ಅಂತ ಬಂಡಿ ಬಗ್ಗೆ ಮಾತಾಡಕತ್ತೀನಿ ಪಾಪ.
ಹೌ ಅರ್ಶಿ ಎಲ್ಲದ್ರಾಗ ಸೈ ಬಿಡುವ ಆಕಿ.
ಅರ್ಚಿ ಬಾಳ ಶಾಣೆ.
ಭಾಳ ಚೆನ್ನಾಗೈತದ.
ಆಕಿ ಲಡ್ಸಿದ್ ಒಂದು ಪೂರಿ ನೋಡಲ್ಲಿ.
ಆ
ದಿಲ್ ಶೇಪ್ ಮಾಡ, ದಿಲ್ ಶೇಪ್. ಬೈಜಾನ್ರಿ ಕೊಡೋದು ಅದನ್ನ ದಿಲ್ ಶೇಪ್.
ಇಲ್ಲಿ ನೋಡ್ರಿ, ನಮ್ಮ ಕರ್ಚಿಕಾಯಿ ರೆಡಿ ಆಗಕತ್ತು ರೀ. ಮರ ಒಂದು ಮೂರು ನಾಲ್ಕು ಮರ ಅದು ಈಗ, ಹಾಗಾಗಿ ಪಟ ಪಟ ಕರದ್ರಾತಂತೇಳಿ ಒಂದು ಒಲೆ ಹಚ್ಚಿ ಕರಿಯಾಕತ್ತೀರಿ ನಾ ಈಗ. ಮೊದಲು ಇದ್ರೊಳಗೆ ಹಾಕಿ ಆಮೇಲೆ ಡಬ್ಬೆಗೆ ಹಾಕ್ಬೇಕು ರೀ. ಸ್ವಲ್ಪ ಇದಾಗಿದ್ಮೇಲೆ, ಎಣ್ಣೆ ಇಳಿದ್ಮೇಲೆ ಮಾಡಾಕತ್ತಾರ ಈಗ ಎಲ್ಲರೂ.
ಹೆಂಗ್ ಬಿಡ್ನಿ ಇಲ್ಲೇ.
ಏನು ರೀ, ಎರಡು ಮಾತು ಹೇಳಾಕದ್ರ ನಮ್ಮ ಸೊಪ್ಪೇರ್ ನಾ ಬರದ್ರ ಬಾಯಿ ಮುಚ್ಚಿದ್ರಿ ಅವ್ರೀಗ.
ಒಳಗ್ ಕುಂತ ಒಬ್ಯಾಕೆ ಕುಂತಿಯಲ್ಲ, ಮಾನಸಿಕಾಗಿ ಏನಂತ.
ಮಾನಸಿಕ ಆಗಿ ಅಂತಂದು ನಾ ಮಾನಸಿಕ ಆಗಲ್ಲ ತಗೋ.
ಆಚೆ ಒಲಿನ ಹೊರಗ್ ತರೋದ್ ಬಂದು
ಮಾನಸಿಕ ಮಾಡ್ತಾಳೆ ಈಕಿ.
ಹಾಂ, ಮಾನಸಿಕ ಮಾಡ್ತೀನಿ ನೋಡಲ್ಲ ನಮ್ಮ ನಜ್ಮ ಹೇಳಿದ್ದು.
ಬಂತ್ ನೋಡಿ, ಆವಾಜ್ ಬಂತ್
ಹಾಡ್ ಹಾಡ್ರಪ್ಪ ಆಕಿ ಮ್ಯಾಲ ಒಂದು.
ಏ ಒಂದೆರಡು ಹಾಡು ಹೇಳ್ಕೊಂತ ಆಪ, ಒಂದೆರಡು ಹಾಡು ಹೇಳ್ಕೊಂತ ಮಾಡ್ರಿ,
ನೋಡಿ ಈಗ.
ಬರಲ್ಲವ. ನಜ್ಜಿ ಯಾಕೆ ಆಕಿ ಗಾಡಿದು ಕುಟ್ಟೋದು ಈಗಾಗ್ಲೇ ಕುಟ್ಟೋದಲ್ಲದು.
ಬೇಜಾರು ಬರಾಕತ್ತ. ಕುಸಿ ಬಾಳ ಬೀಸೋದು.
ಇದು ಕುಟ್ಟೋದಲ್ಲಿದ
ಹಾಡ್ ಬಾರ್ದದು.
ಹಾಂ
ಬೆಲ್ಲದ.
ಲಟ್ಸೋದು ಅಂತ ಹಾಡ್ಲಿ ಏನಜ್ಜಿ.
ಹಾಂ,
ಲಟ್ಸೋದು ಕಚ್ಚಿಕಾಯಿ.
ಆಕಿ ರುಬ್ಬೆ ಬೇರೆ ಐತಿ. ಆಕಿ ಜೂಮ್ ಮಾಡಿದ್ವಿ, ಜಾರಿಪಾಕ್ ಜೂಮ್ ಮಾಡಿ.
ಜುಮ್ಮಡ್ಡೆ ಹೇಳಾರಿಪ್ಪ.
ಹೊಲವರಾಗ ಬರಲ್ಲ.
ಮತ್ತೇನ ಲಟ್ಸೋದು ಬರ್ತಾ ಹಾಡ್ತಿದ್ದಲ್ಲ.
ಏ ಅವ್ರ ಪುಪ್ಪು ಹೇಳಕತ್ತ, ಅವ್ರ ಪುಪ್ಪುನ್ ಜುಮ್ ಮಾಡ್ತೀನಿ ತಡಿ ಫೋಟೋ.
ಲಟ್ಸೋದು ಕುಚ್ಚಿಕಾಯಿ
ಪಪ್ಪು ಕಡೆ ಕಲೆ ಭಾಳ ಐತಚ್ಚಿ.
ಹಾಂ,
ಏ ಬೇಡ, ಅರ್ಶದ ದಿನ ತೋರಿಸ್ತೀವಿ.
ತುಂಬೋದು ಸೂಸ್ಲಾತು.
ಅಷ್ಟೊಂದು ದಿನ ತೋರಿಸ್ತೀರಾ? ತೋರಿಸ್ ತೋರಿಸ್, ನಾವು ನೋಡ್ಕೊಂತ ಕುತ್ಕೊಂತ ಬಿಡ್ತೀವಿ. ಇಲ್ಲಿ ನೋಡ್ರಿ, ಒಂದು ಬುಟ್ಟಿ ತುಂಬಿತ್ರಿ, ಮತ್ತೊಂದು ಬುಟ್ಟಿ ಕರ್ಚಿಕಾಯಿ ಆತ. ಈಗ ಆತ ಏನ್ರಿ ಮಾಡೋದು? ಕರ್ಚಿಕಾಯಿ ಮಾಡ್ದಾತ್ರಿ ನಮ್ಮ ಸೊಪ್ಯ. ಹೊರಗೆ ಕಳಿಸ್ಬಿಡು ಪುಪ್ಪ, ಈಗ ಕರ್ಚಿಕಾಯಿ ಮಾಡ್ದಾತಾನ ಇವ್ರನ್ನ ಅಷ್ಟ್ರನ್ನ ಅಂತ್ರಿ. ಸೊಪ್ಯ ಹೋಗ್ಬೇಕಾ ನಾವು?
ಮತ್ ನಿಮ್ಮ ಮನೆಯವ್ರ ಒಂದ್ ಪಾಕೆಟ್ ಹಾಕು, ಒಂದ್ 40 ಅಂತಾರ.
ಅಯ್ಯಯ್ಯ, ಒಂದೆರಡು ಕರ್ಚಿಕಾಯಿ ಕೊಡು ಹೋಗೋರು ತಿಂತಾರ ಅಂತಂದೆ ನಾ ಆರಿಫಾಗ.
ಅವ ಇಲ್ಲಿ ಕುಂತ ಒಂದ್ ಹಾಳ್ಯಾಗ 40 ಹಾಕೊಂಬ ಅಂದ.
ಹಳೆ 40 ಹಾಕ್ಯಂಬ ಅಂದ್ರ.
ಹಾ, ಅದಪ್ಪ, ನಾವು ನಾಲ್ಕು ಮಂದಿ ಮಾಡಾತೀವಿ ಹಂಗ ಹಿಂಗ.
ಹಾಂ
ಸುಮ್ಮನೆ ಎರಡು ತಿಂದು ಹೋಗ್ಬಾ ಅಂದೆ.
ಹಾಂ ಹಾಂ, ಅದಕ್ಕೆ ಹೊರಗೆ ಹಾಕ್ಬಾ ಅಂದೇನು ಇವ್ರನ್ನ. ಆತನ್ಮ ಹ್ಞೂ ಬರಬರ ಎತ್ತಿ ಇಟ್ಬಿಟ್ರಮ್ಮ ಅಷ್ಟುನು.
ಅದು
ಹೋಗನ್ರಿವ ಪಟ ಪಟ. ಅನ್ನ ಇದನ್ನ ಒಗ್ಗರಣೆ ಉಂತೇನ? ಈಗ ಮನೆಗೆ ಹೋಗಕತ್ತಿ ಹೋಗ್ಬರ್ತವಪ್ಪ ನಾವು. ಹಾಂ, ಹೋಗ್ಬರ್ತೀವಿ. ಹಾಂ ಹಾಂ,
ಕರ್ಚಿಕಾಯಿ ತೋರಿಸ್ತೀನಿ.
ತಿಂದಲ್ರಿ ಇಲ್ಲೇ. ಬಾಯ್ ಬಾಯ್ ಎಲ್ಲರಿಗೂ. ಸಾಲಿಯಾ
ಬಾಯ್.
ನಾವು ಅಲ್ಲಿಂದ ಬಂದು ಅಮ್ಮ ಚಾ ಕೊಟ್ಟು ಬಂದೆ ರೀ. ತರಕಾರಿ ಇದ್ದಿಲ್ಲ, ಟೊಮೆಟೊ ಹಣ್ಣು ಏನಿದ್ದಿಲ್ಲ, ಟೊಮೆಟೊ ಹಣ್ಣು ಅದೆಲ್ಲ ತೊಗೊಂಬಂದೆ. ಮತ್ತು ಅಮ್ಮ ಫೋನ್ ಹಚ್ಚಿದ್ರಿ ಈಗ ರೀ, ಮೀನಾ ಕೊಟ್ಟು ಕಳಿಸ್ತೀನಿ ಬಾರ್ ಬಾ ಅಂತ ಅಂದು. ಆಸಿಫ್ ಇದ್ರ ಕಳ್ಸಂದ್ರೆ ಆಸಿಫ್ ಫೋನ್ ಇಲ್ಲೇ ಇಟ್ಟು ಹೋಗ್ಯಾನ್ರಿಪ್ಪ. ಹಾಗಾಗಿ ಹೋಗಿ ಇಸ್ಕೊಂಬಂದು ಮೀನು ಸಾರು ಫ್ರೈ ಮಾಡ್ತೀವಿ. ರೊಟ್ಟಿ ಅಂತೂ ಒಗ್ಗರಣೆ ಹಾಕಿವಿ, ಮಾಡಂಗಿಲ್ಲಮ್ಮ ಅಂತಂದು ಹೇಳಿದೆ ರೀ. ಅನ್ನನ ಮೆತ್ತಾಗ ಅನ್ನ ಮಾಡಿಟ್ಟಿವ್ರಿ ಅವರಿಗೆ. ಇಲ್ಲಿ ನೋಡ್ರಿ, ಅಮ್ಮನ ಕಡೆ ಹೋಗಿ ಮೀನ ಇಸ್ಕೊಂಬಂದು, ಅದು ಮೀನದ ಫ್ರೈ ರೀ, ಇದು ಮೀನದ ಸಾರು. ನಮ್ಮ ಬೆಕ್ಕು ನೋಡ್ರಿ ಮತ್ತೆಲ್ಲಿ ತೊಗೊಂಬಿಟ್ಟೈತ್ರಿ ಮರಿಗಳೆಲ್ಲ. ಮೆತ್ತಗೆ ಅದಕ್ಕೆ ಹಾಸಿ ಮತ್ತೊಂದು ಅರ್ಬಿ ಹಾಕಿ ಹಾಕ್ಯಾರಿ. ಹಾರಿ ಪರಿ ನಮ್ದು ಅಡಿಗೆ ಈ ಕಡೆ ಅಡುಗೆ ಮನೆಗೆ ಸಿಂಕ್ರಿ ಅದು. ಇದು ನೋಡಕೈತ್ರಿ ಏನು ಮಾಡ್ತಾರ ಅಂತಂದು. ಊಟ ಮಾಡಕತ್ರ? ಹ್ಞೂ, ಉಣ್ರಿ ಉಣ್ರಿ. ಆರೀಪ ಮೀನಿನ ಸಾಮಾನು ತೊಳ್ಯಾಕತ್ತರಿ. ಥಂಡಿ ಅಂತೂ ವಿಪರೀತ ಥಂಡಿ ಐತ್ರಿಪ್ಪ. ಮಾತಾಡಕಂದ್ರಲ್ಲಿ ನಾನು ಕೆಳಗೆ ಹೋಗೋ ಮುಂದೆ. ಹ್ಞೂ, ಈ ವರ್ಷ ಥಂಡಿನ ಭಾಳ ಅಂತಾರಿಪ್ಪ. ಹ್ಞೂ, ದುನಿಯಾ ಥಂಡಿ ಅಂತ ಬಿಡಿ ಈ ಸಲ. ನಾನು ಇಲ್ಲಿ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಕತ್ರಿಪ್ಪ. ಮ್ಯಾಲೆ ಹೊಂಟಿದ್ದೆ ಆ್ಯಕ್ಚುಲಿ ನಾನೀಗ ಥಂಡಿ ಬರಾಕೈತೆ ಅಂತ ಅಂದು ನಮ್ಮ ಇವರು ಫೋನ್ ಹಚ್ಚಿದ್ರು, ನಮ್ಮ ಸಹನಾರ ಚಿಗವ್ರಿ, ನಮ್ಮ ರೇಷ್ಮಾ ಅವರು ಫೋನ್ ಹಚ್ಚಿದ್ರ, ನಾನು ಬರಾಕತ್ತೀನಿ ರೀ ಮನೆಗೆ ಅಂತ ಹೇಳಂದ. ಮಕ್ಕೋಬೇಡ್ರಿ, ಮತ್ತು ನೀವು ಜಲ್ದಿ ಮಕ್ಕೊಂಬಿಡ್ತೀರಿ ಅಂತ ಹೇಳಂದೆ. ಏ ಇಲ್ಲ ಕರೆ, ನಾವು ಫೋನ್ ಹಚ್ಚಿ ಚಲೋ ಆತು ಬಿಡ್ರಿ, ನಾನು ಹೋಗಾಕತ್ತಿದ್ದೆ ಮೇಲೆ ಅಮ್ಮಾರು ಮಕ್ಕೊಳಕತ್ತಿದ್ರಂದೆ. ಅಮ್ಮ ಹೇಳಿಲ್ಲ ರೀ ಇನ್ನೂ. ನಾನು ಹೋಗಿ ಅಮ್ಮ ಹಿಂಗಂತ ಬರಾಕತ್ತಾರಂತಂದು ಈಗ ಹೋಗಿ ಹೇಳ್ತೀನಿ ರೀ. ನೋಡೋಣ ಅವ್ರು ಎದಕ್ಕೆ ಬರಾಕತ್ತಾರ ಏನಂತ ಅಂದು ಅವ್ರು ಬಂದ ಮೇಲೆ ಗೊತ್ತಾಗತ್ತೆ ರೀ. ಹೇಳ್ಬೋ ದಾದಿಗೆ ಹಿಂಗೆ ಬರಾಕತ್ತಾರಂತಮ್ಮ ಅಂತ ಅಂದ.
ಹಾಂ.
ಅವಮ್ಮ ಲಗ್ನ ಪತ್ರ ಕೊಡಕ್ಕೆ ಬಂದಾರ ಇಲ್ಲಿ ನಮ್ಮ ಮನೆಗೂ.
आओ जी बा बैठो।
ತಗೊಂಬಂದಿ ಯಾರಿಪ್ಪ ನೀನು? ನೋಡ್ರಲ್ಲಿ.
ಅಯ್ಯೋ ಅಯ್ಯೋ, ಮಕ್ಕಳು ನೋಡ್ದ ಮಕ್ಕಳು ಇವು ಮಕ್ಕಳು ರೇಷ್ಮಾನ್ ಮಕ್ಕಳು ಇವ್ರಿಬ್ರು.
ಹ್ಞೂ, ಹೌದ್ರಿ, ಅವ್ರ ಮಕ್ಳು.
ಬಂಗಾರ ಗಿಳಿ ಇವು ಎರಡು. ಹಾ, ಹೆಂಗದ ನೋಡು, ಬಂಗಾರ ಗಿಳಿ ಇದ್ದಂಗ ಅದಾವು.
ಅರ್ಗಿಳಿ ಮರಿಗಿಳಿ ಆಗ್ಯಾರನ್ರಿ.
ಹಾ, ಅರ್ಗಿಳಿ ಮರ್ಗಿಳಿ ಆಗ್ಯಾವ ಇವು. ಹಾ ಅಮ್ಮ.
ಬಾಳ್ರಿ ಅವ್ರದ್ದು ವಿಡಿಯೋದೊಳಗೆ ನೋಡ್ಬೇಕು ಅವರು ಸ್ಟೇಟಸ್.
ಹಾ, ಹೌದದು. ಎರಡು ಸ್ಯಾಡೆ ಅದಾವ, ಭಾಳ ಸ್ಯಾಡೆ ಅದಾವ ಎರಡು.
ಹಾಂ, ಕೊಡ್ರಿ ಮಚಾನ.
ಹೌದು ಸೈ ಮಾಮ.
ಬೆಕ್ಕಿ ನೋಡಿ ಬಂದ್ರೆ ನೀ ಹಾಕೊಲಿಲ್ಲ ಅಂತದ.
ಐತ್ ನೋಡು ಅಕ್ಕಿ ಕಡೆನು.
चा पियो जी.
ಒಲ್ರಿ ಅಪ್ಪ, ನಾನು ನೀವು ಕೊಡ್ರಿ.
अभी खाना खाई मैं दुकान का जा का को खा मत खाना गरम खाना.
लाइट भी लगती है उसमें, लाइट भी लगती है।
ಗರಂ ಆಕೈತಲ್ಲ ಅದು. ಹ್ಞೂ ಹ್ಞೂ ಲೈಟ್ ಹತ್ತೇವೆ ನೋಡಲ್ಲಿ.
ट्रेंडिंग है जी वो.
ಹ್ಞೂ, ಅಯ್ಯ ಅಯ್ಯ, ಎಲ್ಲಿ ನೋಡಲ್ಲ ಹೆಂಗ ಹಾಕತ್ತವ.
परसों कौन की मांग रहा था, कहते हैं दे गई उनको।
ಅಯ್ಯೋ ಅಯ್ಯೋ.
सामने जी।
ಅಲ್ಲಿನ ಯಾರಿದ್ರಾಗ? ಅಲ್ಲಿನ ನೀನನ? ತಬಸ್ಸುಮ್ ಯಾರ? ನಿಂದ ಅಂತದಿಲ್ಲ ಹೊತ್ತು ದೀದಿಗೆ ಹಾಕಿದೆ ನೀನು. ಚಲೋ ಆತ್ ಬಿಡುವ.
ना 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 मेरी ना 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 मेरी ओ बन गई, तू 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 मेरी जान बन गई, आज क्यों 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 मुझे प्यार हो गया, you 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 इकरार हो गया।
ಹಾಂ, ವಾ ವಾ, ಏ ಚಪ್ಪಲಿ ನೋಡಿ, ಚಪ್ಪಲಿ ಹೊಡಿ, ಚಪ್ಪಲಿ ಹೊಡಿ, ಚಪ್ಪಲಿ. ಮಸ್ತ್ ಮಸ್ತ್ ಹಾಡಿದ್ರು, ಚಂದ ಹಾಡಿದ್ರು. ಸಬೀರ್ ಆತಾದೇಕಂತ್ರಿ ಯಾರಿಪ್ಪ. ಬಂದು ಲಗ್ನ ಪತ್ರ ಕೊಟ್ಟು ಹೋದ್ರಿ ಅವರು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.